Renukaswamy ಕೊಲೆ ಪ್ರಕರಣದ A17 ಆರೋಪಿ Nikhil Naik ತಾಯಿ ಹೇಳಿಕೆ. ನನ್ನ ಮಗ ರಾತ್ರಿ ಕಾಲೇಜಿನಲ್ಲಿ ಡಿಗ್ರಿ ವ್ಯಾಸಂಗ ಮಾಡ್ತಾ ಇದ್ದ. ಹಗಲಿನಲ್ಲಿ ಬೈಕ್ ವಾಷಿಂಗ್ ಮತ್ತು ರ್ಯಾಪಿಡೋ ಬೈಕ್ ಓಡಿಸ್ತಾ ಇದ್ದ. ಶನಿವಾರ ಸಂಜೆ ಫ್ರೆಂಡ್ ಬರ್ತ್ಡೇ ಇದೆ ಅಂತ ಮನೆಯಿಂದ ಹೊರ ಹೋಗಿದ್ದ. ಮಾರನೇ ದಿನ ಬೆಳಿಗ್ಗೆ ಫೋನ್ ಮಾಡಿ ಮನೆಗೆ ಬರೋದಾಗಿ ಹೇಳಿದ್ದ. ಆದ್ರೆ ಕೊಲೆ ಕೇಸ್ನಲ್ಲಿ ಸಿಲುಕಿರುವ ವಿಚಾರ ಚಾನೆಲ್ಗಳಿಂದ ತಿಳಿದಿದೆ. ನಮ್ಮ ಇಡೀ ಕುಟುಂಬ ದರ್ಶನ್ ಫ್ಯಾನ್. ಕೊಲೆ ಕೇಸ್ ವಿಚಾರ ಕೇಳಿ ನಮಗೂ ಶಾಕ್ ಆಗಿದೆ. ನಮ್ಮ ಮಗ ಅಂತವನಲ್ಲ, ಆದಷ್ಟು ಬೇಗ ವಾಪಸ್ ಬರ್ತಾನೆ. ದರ್ಶನ್ ಕೂಡ ಕೊಲೆ ಮಾಡಿದ್ದಾರೆಂದ್ರೆ ನಂಬಲು ಆಗ್ತಾ ಇಲ್ಲ. ಪವಿತ್ರಾಗೆ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ರಿಂದ ಬೈ ಮಿಸ್ಟೇಕ್ ಆಗಿರಬಹುದು. ಹೆದರಿಸಲು ಹೋಗಿ ಕೊಲೆಯಾಗಿರುವ ಸಾಧ್ಯತೆ ಇದೆ. ನನ್ನ ಮಗ ಅಷ್ಟು ದೂರ ಹೋಗಿದ್ದಾನಂದ್ರೆ ಅಮಾಯಕ ಅಲ್ಲ. ಆದ್ರೆ ಇಲ್ಲಿಯ ತನಕ ಯಾವುದೇ ಗಲಾಟೆ ಕೇಸ್ ಮಗನ ಮೇಲೆ ಇಲ್ಲ. ಸ್ನೇಹಿತರ ಜೊತೆ ಹೋಗಿರುವ ಸಾಧ್ಯತೆ ಇದೆ. ನಟ ದರ್ಶನ್ ಮತ್ತು ಆತನ ಸ್ನೇಹಿತರ ಸಂಪರ್ಕ ಇರಲಿಲ್ಲ. ಕೊಲೆ ಕೇಸ್ನಲ್ಲಿ ನಿಖಿಲ್ ಹೇಗೆ ಸಿಲುಕಿಕೊಂಡ ಎಂಬುದು ಗೊತ್ತಾಗ್ತಾ ಇಲ್ಲ. ಹಣವಿಲ್ಲದೆ 3ನೇ ವರ್ಷದ ಡಿಗ್ರಿಗೆ ದಾಖಲಿಸಿರಲಿಲ್ಲ. ಮನೆಗೆ ಆಧಾರವಾಗಿದ್ದ ಮಗ ನಿಖಿಲ್ ತಂದೆಗೆ ಅನಾರೋಗ್ಯವಿದ್ದು ಮನೆ ಬಾಡಿಗೆ ಕೂಡ ಕಟ್ಟಿಲ್ಲ. ಬಾಡಿಗೆ ಮನೆ ಓನರ್ ಬಾಡಿಗೆ ಹಣ ನೀಡಿಲ್ಲ ಅಂತ ಬೈತಾ ಇದ್ದಾರೆ. ಆರೋಪಿ ನಿಖಿಲ್ ನಾಯಕ ತಾಯಿ ಗೀತಾ ಹೇಳಿಕೆ. ಬೆಂಗಳೂರಿನ ಕೆಂಬತ್ತಹಳ್ಳಿ ಮನೆ ಬಳಿ ಹೇಳಿಕೆ.
ಅವರಿದು ಅದೇ ಸರ್, ಅದು ಬೈಕ್ ವಾಷಿಂಗು ಮತ್ತು ರ್ಯಾಪಿಡೋ ಕೆಲಸ ಮಾಡ್ತಾನೆ ಸರ್.
ಹಾಂ,
ಕಾಲೇಜ್ ಓದ್ತಾ ಇದ್ದ.
ಯಾವ ಡಿಗ್ರಿ?
ಇದು ಸೆಕೆಂಡ್ ಇಯರ್ ಡಿಗ್ರಿ, ಇವಾಗ ಮೂರನೇ ಇದಕ್ಕೆ ಹೋಗಬೇಕಾಗಿತ್ತು. ಫೀಸ್ ಕಟ್ಟೋಕ್ಕಾಗಿಲ್ಲ ಅಂದ್ಬಿಟ್ಟು ಕಾಲೇಜಿಗೆ ಸೇರಿಸಿಲ್ಲ ಸರ್.
ಹಾಂ, ಏನು ಬೇರೆ ಏನು ಕೆಲಸ ಮಾಡ್ತಾಯಿದ್ದ? ಬೈಕ್ ವಾಶು, ರ್ಯಾಪಿಡೋ ಬಿಟ್ಟರೆ?
ರ್ಯಾಪಿಡೋ ಎರಡೇ.
ಹಾಂ ಹಾಂ,
ಏನಮ್ಮ ನಿಮ್ಮ ಮಗನ ಪೂರ್ತಿ ಹೆಸರೇನು?
Nikhil Naik.
ಎಷ್ಟು ಏಜು?
ಏಜ್ ಬಂದು 21.
ಹಾಂ ಹಾಂ.
21 ವರ್ಷ.
ಅಲ್ಲ, ನಿಮಗೆ ಕೊನೆಯದಾಗಿ ಮನೆಯಿಂದ ಹೋಗ್ಬೇಕಾದ್ರೆ ಏನು ಹೇಳಿ ಹೋಗಿದ್ದ?
ಅದೇ ಸರ್, ರ್ಯಾಪಿಡೋ ಮಾಡೋಕ್ಕಂತಲೇ ಹೋಗಿದ್ದಿದ್ದು. ಬರ್ತಡೇ ಇದೆ ಅಮ್ಮ, ಬರ್ತೀನಿ ಅಂತ ಹೇಳ್ದ.
ಹಾಂ ಹಾಂ.
ಆಮೇಲೆ ಪೊಲೀಸವರು ಇವ್ರು ಫೋನ್ ಮಾಡಿದಾಗ ಆಧಾರ್ ಕಾರ್ಡ್ ಸೆಂಡ್ ಮಾಡಿ ಅಂದಾಗಲೇ ನಮ್ಗೆ ಆಮೇಲೆ ಇನ್ನೊಂದು ಕಾಲ್ ಬಂತು, ಆಮೇಲೆ ಗೊತ್ತಾಗಿದ್ದು.
ಏನು ಹೇಳಿದ್ರು ಪೊಲೀಸರು? ಏನು ಹೇಳಿದ್ರು ನಿಮಗೆ?
ಏನೂ ಹೇಳಿಲ್ಲ. ಅಮ್ಮ ನಿಮ್ಮ ಮಗ ಎಲ್ಲಿ ಅಂದರು, ಕೆಲ್ಸಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ರೆ.
ಹ್ಞೂ.
ಆಮೇಲೆ ಸರಿ ಅಂದ್ಬಿಟ್ಟು ಕೆಲ್ಸಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ದಕ್ಕೆ, ಇಲ್ಲಮ್ಮ ನಿಮ್ಮ ಮಗ ಅರೆಸ್ಟ್ ಆಗಿದ್ದಾನೆ ಅಂದರು. ಸಡನ್ಲಿ ಶಾಕ್ ಆಯಿತು ನಮಗೆ.
ಏನು ಕೇಸಲ್ಲಿ?
ಏನು ಅದೆಲ್ಲ ಏನೂ ಹೇಳಲಿಲ್ಲ.
ಹಾಂ
ಆಮೇಲೆ ಏನು ಈಗ ಏನು ಗೊತ್ತಾಯ್ತು ನಿಮಗೆ ನಿಮ್ಮ ಮಗ ಈ ಥರ ಮರ್ಡರ್ ಕೇಸಲ್ಲಿ?
ಫೋಟೋ ಬಂತಲ್ಲ ಸರ್, ಎಲ್ಲರೂ ನಿಮ್ಮ ಮಗ ಫೋಟೋ ಬರ್ತಾ ಇದೆ ನೋಡಿ, ಇದಾಕೊಂಡು ನೋಡು ಅಂತ ಹೇಳ್ದಾಗ್ಲೇ ಗೊತ್ತಾಗಿದ್ದು ಸರ್ ನಮಗೆ.
ಹ್ಞೂ, ಟಿವಿಯಲ್ಲಿ ನೋಡಿ ಗೊತ್ತಾಯ್ತು ನಿಮಗೆ?
ಅಲ್ಲಿವರೆಗೂ ನಮ್ಮ ಮಗ ಗೊತ್ತಾಗಿಲ್ಲ ಸರ್ ನಮಗೆ.
ಅಲ್ಲ, ನಿಮ್ಮ ಮಗ ಅಂತವನಾ?
ಇಲ್ಲ ಸರ್, ಖಂಡಿತ ಅಂತವನಲ್ಲ.
ಹಾಂ
ಅವನು ಆ ಥರ ಕೆಲಸ ಮಾಡೋನೇ ಇಲ್ಲ. ಇಲ್ಲಿ ಯಾರನ್ನಾದ್ರೂ ಬೇಕಾದ್ರೂ ಕೇಳಿ.
ಯಾರು ಬರ್ತಾರೆ?
ಬೆಳಗ್ಗೆ ಕೆಲ್ಸಕ್ಕೆ ಹೋದ್ರೆ ಅವ್ನು ಸಂಜೆ ಮನೆಗೆ ಬಂದು ಮನೆ ಒಳಗಡೆನೆ ಇರ್ತಾ ಇದ್ದ ಸರ್ ಅವನು.
ಯಾರು ಬರ್ತಡೆ ಅಂತ ಹೇಳ್ಬಿಟ್ಟು ಹೋಗಿದ್ದಮ್ಮ?
ಅದು ಹೇಳಿಲ್ಲ ಸರ್.
ಅಲ್ಲ, ನಿಮ್ಮ ಮಗ
ಹೋಟೆಲ್ ಫ್ರೆಂಡ್, ಯಾವಾಗೂ ಫ್ರೆಂಡ್ಸ್ ಬರ್ತಡೆ ಅಂತ ಹೋಗ್ತಾ ಇರ್ತಾ ಇದ್ದ ಸರ್.
ನಿಮ್ಮ ಮಗ ದರ್ಶನ್ ಅಭಿಮಾನಿನ?
ಹೌದು ಸರ್.
ಎಂತ ಅಭಿಮಾನಿ?
ತುಂಬಾ ತುಂಬಾನೇ. ನಮ್ಮ ಫ್ಯಾಮಿಲಿ ಫುಲ್ ಅವ್ರಂದ್ರೆ ತುಂಬಾ ಇಷ್ಟ ನಮ್ಗೆಲ್ಲರೂ.
ಯಾರಂದ್ರೆ?
ದರ್ಶನ್ ಅಂದ್ರೆ ತುಂಬಾ ಇಷ್ಟ ಸರ್ ನಮ್ಗೆ.
ನಿಮ್ ಜೊತೆ ಹೇಳ್ಕೊಂಡಿದ್ನ ಅವರ ಫ್ರೆಂಡ್ಸ್ ಎಲ್ಲ ನಂಗೆ ಪರಿಚಯ ಇದ್ದಾರೆ?
ಇಲ್ಲ ಇಲ್ಲ, ಅದೆಲ್ಲ ಏನು ಹೇಳಿಲ್ಲ ಸರ್, ಯಾವತ್ತೂ ಹೇಳಿಲ್ಲ.
ಸಂಘಟನೆ ಏನಾದ್ರು ಇದ್ರಾ?
ಇಲ್ಲ.
ದರ್ಶನ್ ಅಭಿಮಾನಿಗಳು?
ಇಲ್ಲ ಇಲ್ಲ.
ಈ ದರ್ಶನ್ ಫ್ಯಾನ್ಸ್ ಸಂಘದಲ್ಲಿ ಏನೋ ಇದ್ನ ಅವ್ರು ನಿಮ್ಮ ಹುಡುಗ?
ಇಲ್ಲ ಸರ್.
ಇಲ್ಲ. ಮತ್ತೆ ಅವ್ರ ಕಾಂಟ್ಯಾಕ್ಟ್ ಹೆಂಗ್ ಸಿಕ್ತಂತೆ ನಿಮ್ಮ ಹುಡುಗನಿಗೆ?
ಗೊತ್ತಿಲ್ಲ ಸರ್ ಅಕ್ಕ, ನನಗೆ ಏನೋ ಗೊತ್ತಾಗ್ತಿಲ್ಲ. ಬಟ್ ಉತ್ರಳ್ಳಿನಲ್ಲಲ್ವಾ ಅವನು ಕಾಲೇಜಿಗೆ ಹೋಗ್ತಾ ಇದ್ದಿದ್ದು, ಕಾಲೇಜ್ ಫ್ರೆಂಡ್ಸು ಇರ್ತಾರೆ ಅನ್ಸುತ್ತೆ.
ಅಲ್ಲ, ನಿಮ್ಮ ಮಗ ಈ ತರ ಮರ್ಡರ್ ಮಾಡಿದ್ರಂತ ನಿಮ್ಗೆ
ಇಲ್ಲ ಸರ್, ಖಂಡಿತ ಮಾಡಿರಕ್ ಚಾನ್ಸೇ ಇಲ್ಲ ಸರ್. ಅವನ್ಗೆ ಆ ಥರ ಬುದ್ಧಿನೂ ಇಲ್ಲ. ಯಾಕಂದ್ರೆ ಅವತ್ತು ಹೋಗಿರೋದು ಅವನು 7:30ಗೇನೋ ಹೋಗಿದ್ದಾನೆ ಇಲ್ಲಿಂದ. ಖಂಡಿತ ಅವ್ನು ಮಾಡಿರಕ್ ಚಾನ್ಸೇ ಇಲ್ಲ ಸರ್.
ಈ ಹಿಂದೆ ಯಾವ್ದಾದ್ರು ಕೇಸಲ್ಲಿ ಈ ತರ ಫಿಟ್ ಆಗಿದ್ನಾ?
ಇಲ್ಲ ಸರ್.
ಗಲಾಟೆ ಯಾವ್ದಾದ್ರು?
ಇಲ್ಲ ಇಲ್ಲ.
ಮದ್ವೆ ಆಗಿತ್ತಾ?
ಇಲ್ಲ ಸರ್.
ಹ್ಮ್ ಹ್ಮ್.
ಇನ್ನ 21 ವರ್ಷ.
ಅಂದ್ರೆ ನಿಮ್ಗೆ ಏನಾದ್ರು ಹೇಳ್ತಿದ್ನಾ ದರ್ಶನ್ ಕಡೆಯವ್ರು ನನಗೆ ಗೊತ್ತು?
ಅದಾದ್ಮೇಲೆ ಏನಾದ್ರು
ಅದೆಲ್ಲ ಏನು ಮಾತಾಡಿಲ್ಲ ಸರ್. ಅವ್ನ ಕೆಲ್ಸಕ್ಕೆ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ತಾ ಇದ್ದ, ಮತ್ತೆ ಸಂಜೆನೂ ರ್ಯಾಪಿಡೋಗಿ ಹೋಗ್ತಾ ಇದ್ದ. ನೈಟ್ 1 ಗಂಟೆ 2 ಗಂಟೆಗೆ ಬರ್ತಿದ್ದ. ಅವ್ನು ಬರೋವರೆಗೂ ನಾನು ಎದ್ದೇ ಇರ್ತಾ ಇದ್ದೆ.
ದರ್ಶನ್ ಅವ್ರ ಜೊತೆ ಏನಾದ್ರು ಅವ್ರ ಜೊತೆಗಿದ್ದ ಸಂಪರ್ಕ ಏನಾದ್ರು ಇತ್ತ ನಿಮ್ಮ?
ಇಲ್ಲ ಸರ್.
ಅವ್ರ ಜೊತೆ ಫೋಟೋ ಏನು ನೋಡ್ಸ್ಕೊಂಡಿದ್ನ ಯಾವಾಗಾದ್ರೂ ದರ್ಶನ್ ಜೊತೆ?
ಇಲ್ಲ ಸರ್.
ಬರ್ತ್ಡೇ ಅಥವಾ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಹೋಗಿ?
ದರ್ಶನ್ ಬಗ್ಗೆ ಏನ್ ಹೇಳ್ತಿದ್ದ ನಿಮ್ಮ ಮಗ?
ನಮ್ಮ ಮಗ ದರ್ಶನ್ ಅಂದ್ರೆ ಹೇಳ್ತಾ ಇದೀವಲ್ಲ ಸರ್, ನಮ್ಮ ಇಡೀ ಫ್ಯಾಮಿಲಿಗೆ ದರ್ಶನ್ ಅಂದ್ರೆ ತುಂಬಾ ಇಷ್ಟ ಸರ್.
ಈಗೇನ್ ಅನ್ಸುತ್ತೆ ದರ್ಶನ್ ಬಗ್ಗೆ?
ಇವಾಗೂ ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯನೇ ಇದೆ ಸರ್.
ಈ ತರ.
ಅಲ್ಲಮ್ಮ, ಈ ತರ ಒಂದು ಕೇಸಲ್ಲಿ ನಿಮ್ಮ ಮಗ
ಬೈ ಮಿಸ್ಟೇಕ್ ಆಗಿದೆ ಅನ್ನಿಸ್ತಾ ಇದೆ ಸರ್. ಅದು ಎಂಥವ್ರಿಗೂ ಕೋಪ ಅಂತ ಬಂದೇ ಬರುತ್ತೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.